ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಷಭ ರಾಶಿಯವರ ವರ್ಷ 2024 ಮಾರ್ಚ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮಾರ್ಚ್ ತಿಂಗಳು ತಮ್ಮ ವೃತ್ತಿ ಜೀವನದಲ್ಲಿ ವಿವಿಧ ಏರಿಳಿತಗಳನ್ನು ತರುವುದರಿಂದ ರಾಶಿಚಕ್ರ ಚಿಹ್ನೆಯ ಸ್ಥಳೀಯರು ಜಾಗರೂಕರಾಗಿರಬೇಕು. ತಿಂಗಳ ಆರಂಭದಲ್ಲಿ 10ನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧದ ಸ್ಥಾನ ಇರುತ್ತದೆ. ಕೆಲಸದ ಸ್ಥಳದಲ್ಲಿ ವಿವಿಧ ರೀತಿಯ ಸವಾಲುಗಳಿಗೆ ಇದು ಕಾರಣವಾಗುತ್ತದೆ. ಅನೇಕ ಬಾರಿ ಇದರಿಂದಾಗಿ ವ್ಯಕ್ತಿಯ ಸ್ವಾಭಿಮಾನಕ್ಕೆ ಹಾನಿಯಾಗುತ್ತದೆ. ತಿಂಗಳ ಆರಂಭವು ವ್ಯಾಪಾರಸ್ಥರಿಗೆ ಅನುಕೂಲಕರವಾಗಿರುತ್ತದೆ. ವ್ಯಾಪಾರ ಸಂಪರ್ಕಗಳಿಗೆ ಸಂಬಂಧಿಸಿದ ಪ್ರಯಾಣವು ಸ್ಥಳೀಯರಿಗೆ ಪ್ರಯೋಜನಕಾರಿಯಾಗಿದೆ. ತಿಂಗಳ ಆರಂಭವು ವಿದ್ಯಾರ್ಥಿಗಳಿಗೆ ದುರ್ಬಲವಾಗಿರುತ್ತದೆ. ತಿಂಗಳ ಪ್ರಾರಂಭದಲ್ಲಿ ರಾಹು ಮತ್ತು ಕೇತು 11 ಮತ್ತು 5ನೇ ಮನೆಯಲ್ಲಿ ಹತೋಟಿಯಲ್ಲಿದ್ದು, ಮಾರ್ಚ್ 15ರ ನಂತರ ಮಂಗಳನ ಪ್ರಭಾವವು 5ನೇ ಮನೆಯ ಮೇಲೆ ಇರುತ್ತದೆ. ಇದು ಶಿಕ್ಷಣದಲ್ಲಿ ವಿವಿಧ ರೀತಿಯ ಅಡೆತಡೆಗಳನ್ನು ಉಂಟುಮಾಡುತ್ತದೆ. ಈ ತಿಂಗಳು ನಿಮ್ಮ ಕುಟುಂಬ ಜೀವನ ವಿವಿಧ ರೀತಿಯ ಉದ್ವಿಗ್ನತೆಗಳಿಂದ ತುಂಬಿರುತ್ತದೆ. ಎರಡನೇ ಮನೆಯ ಅಧಿಪತಿ ಬುಧ ಗ್ರಹವು ಜಾತಕದ 10ನೇ ಮನೆಯಲ್ಲಿ ಕುಳಿತುಕೊಳ್ಳುವುದರಿಂದ ತಿಂಗಳ ಆರಂಭವು ಒಂದು ಮಟ್ಟಿಗೆ ಅನುಕೂಲಕರವಾಗಿರುತ್ತದೆ. ಪೂರ್ವಿಕರ ವ್ಯವಹಾರದಲ್ಲಿ ತೊಡಗಿರುವ ವ್ಯಕ್ತಿಗಳಿಗೆ ಲಾಭವಾಗಲಿದೆ. ನಾವು ಪ್ರೇಮ ವ್ಯವಹಾರಗಳ ಬಗ್ಗೆ ಮಾತನಾಡುವಾಗ ಇಡೀ ತಿಂಗಳು 5ನೇ ಮನೆಯಲ್ಲಿ ಕೇತು ಇರುತ್ತದೆ. ಇದು ಪ್ರೇಮ ಸಂಬಂಧದಲ್ಲಿ ಕೆಲವು ರೀತಿಯ ತಪ್ಪು ಗ್ರಹಿಕೆಯನ್ನು ಉಂಟುಮಾಡಬಹುದು. ಪ್ರೇಮ ಸಂಬಂಧದಲ್ಲಿ ತಪ್ಪು ತಿಳುವಳಿಕೆಯ ಕೊರತೆ ಇರುತ್ತದೆ ಮತ್ತು ಪರಸ್ಪರ ತಿಳುವಳಿಕೆಯ ಕೊರತೆಯು ವಿಭಿನ್ನ ಉದ್ವಿಗ್ನತೆಗೆ ಕಾರಣವಾಗುತ್ತದೆ. ವೈವಾಹಿಕ ಜೀವನದಲ್ಲಿ ಉದ್ವಿಗ್ನತೆ ಹೆಚ್ಚಾಗುತ್ತದೆ. ಸಮಸ್ಯೆಯಿಂದ ಹೊರಬರಲು ಸ್ಥಳೀಯರು ತಮ್ಮ ಕೆಲಸದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಮತ್ತು ಸ್ವಲ್ಪ ಸಮಯದವರೆಗೆ ವಾದಗಳಿಂದ ದೂರವಿರಬೇಕು. ದೇವಗುರು ಗುರುವು ಇಡೀ ತಿಂಗಳು 12ನೇ ಮನೆಯಲ್ಲಿ ಉಳಿಯುತ್ತದೆ ಮತ್ತು ಆದ್ದರಿಂದ ಹೆಚ್ಚಿನ ಪ್ರಮಾಣದ ಖರ್ಚು ಇರುತ್ತದೆ. ಮಾರ್ಚ್ 15ರಂದು ಮಂಗಳವು 10ನೇ ಮನೆಗೆ ಪ್ರವೇಶಿಸುತ್ತದೆ ಮತ್ತು ಮಾರ್ಚ್ 14ರಂದು ಸೂರ್ಯನು 10ನೇ ಮನೆಗೆ ಪ್ರವೇಶಿಸುತ್ತಾನೆ ಮತ್ತು ಮಾರ್ಚ್ 7ರಂದು ಬುಧ 11ನೇ ಮನೆಗೆ ಪ್ರವೇಶಿಸುತ್ತಾನೆ. ಇದು ಆದಾಯದ ಮಟ್ಟದಲ್ಲಿ ಉತ್ತಮ ಹೆಚ್ಚಳವನ್ನು ಕಾಣಲಿದೆ. ಇಡೀ ತಿಂಗಳ 12ನೇ ಮನೆಯ ಮೇಲೆ ಶನಿಯ ದೃಷ್ಟಿ ಹೊರತುಪಡಿಸಿ ದೇವಗುರು ಗುರು 12ನೇ ಮನೆಯಲ್ಲಿ ಮತ್ತು ಕೇತು 5ನೇ ಮನೆಯಲ್ಲಿ ಉಳಿದುಕೊಂಡಿರುವುದರಿಂದ ಸ್ಥಳೀಯರು ತಮ್ಮ ಆರೋಗ್ಯದ ಬಗ್ಗೆ ಅಜಾಗರೂಕರಾಗಿದ್ದರೆ ಜೀವನದಲ್ಲಿ ತೊಂದರೆಗಳ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಮಾರ್ಚ್ ತಿಂಗಳು ವೃಷಭ ರಾಶಿಯವರಿಗೆ ಮಹತ್ವಾಕಾಂಕ್ಷೆ ಮತ್ತು ಗಮನವನ್ನು ತರುತ್ತದೆ. ನವೀಕೃತ ನಿರ್ಣಯದಿಂದ ಪ್ರೇರೇಪಿಸಲ್ಪಟ್ಟ ವೃಷಭ ರಾಶಿಯ ಸ್ಥಳೀಯರು ವೃತ್ತಿಜೀವನದ ಪ್ರಗತಿಯ ಮೇಲೆ ಲೇಸರ್ ಕೇಂದ್ರಿತರಾಗಿರಬಹುದು. ಆರಂಭಿಕ ಗೆಲುವುಗಳು ಮತ್ತು ಸಮಯೋಚಿತ ಗುರುತಿಸುವಿಕೆಗೆ ಸಾಕ್ಷಿಯಾಗಬಹುದು. ಇದು ಸ್ಥಳೀಯರ ಶಕ್ತಿಯನ್ನು ಮತ್ತಷ್ಟು ಇಂಧನಗೊಳಿಸುತ್ತದೆ. ವಿಶೇಷವಾಗಿ ಈ ತಿಂಗಳ ಉತ್ತರಾರ್ಧದಲ್ಲಿ ಅನಿರೀಕ್ಷಿತ ಹಿನ್ನಡೆಗಳು ಮತ್ತು ನಿರಾಶೆಗಳನ್ನು ಅನುಭವಿಸಬಹುದು.
ಇವು ವೃಷಭ ರಾಶಿಯ ಸ್ಥಳೀಯರ ನಿಯಂತ್ರಣಕ್ಕೆ ಮೀರಿದ ಬಾಹ್ಯ ಅಂಶಗಳಿಂದ ಉಂಟಾಗಬಹುದು. ಇದು ಅವರ ತಾಳ್ಮೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಸಮರ್ಥವಾಗಿ ಪರೀಕ್ಷಿಸಬಹುದು. ಸ್ಥಳೀಯರು ನೆಲಸಮವಾಗಿರುವುದು ಬಹಳ ಮುಖ್ಯ. ಆಂತರಿಕವಾಗಿ ಭಾವನಾತ್ಮಕ ಅಸಮತೋಲನ ಮತ್ತು ಮಾನಸಿಕ ಶಾಂತಿಯ ಕೊರತೆಯು ಅವರ ಸಾಮಾನ್ಯ ಶಾಂತಿಗೆ ಭಂಗ ತರಬಹುದು. ಬಾಹ್ಯ ಸವಾಲುಗಳು ನಿದ್ರಾಭಂಗಕ್ಕೆ ಕಾರಣವಾಗಬಹುದು ಮತ್ತು ಕೆಲವೊಮ್ಮೆ ಕೋಪದ ಪ್ರಕೋಪಗಳು ಉಂಟಾಗಬಹುದು. ಕುಟುಂಬ ಸಂಬಂಧಗಳು, ವಿಶೇಷವಾಗಿ ಮಕ್ಕಳೊಂದಿಗೆ ಗಮನ ಮತ್ತು ಸೌಮ್ಯವಾದ ನಿರ್ವಹಣೆಯ ಅಗತ್ಯವಿರುತ್ತದೆ. ತಪ್ಪುಗ್ರಹಿಕೆಗಳು ಅಥವಾ ಭಾವನಾತ್ಮಕ ಅಂತರವು ಬೆಳೆಯಬಹುದು. ಜೀವನದಲ್ಲಿ ಸಮಸ್ಯೆಗಳನ್ನು ನಿರ್ವಹಿಸಲು ತಾಳ್ಮೆ ಅಗತ್ಯವಿರುತ್ತದೆ. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ವೃಷಭ ರಾಶಿಯ ಕೆಲವು ಸ್ಥಳೀಯರು ತಮಗೆ ತಿಳಿದಿರುವ ಸಂಬಂಧಗಳಲ್ಲಿ ಆರಾಮವನ್ನು ಅನುಭವಿಸಬಹುದು. ಪಾಲುದಾರ ಸಂಗಾತಿಯೊಂದಿಗೆ ನಿರ್ಮಿಸಲಾದ ಆಳವಾದ ತಿಳುವಳಿಕೆಯನ್ನು ಆನಂದಿಸುವುದನ್ನು ಈ ತಿಂಗಳಲ್ಲಿ ನಿರೀಕ್ಷಿಸಲಾಗಿದೆ. ಕೆಲವು ದಂಪತಿಗಳು ಈ ತಿಂಗಳನ್ನು ಒಟ್ಟಿಗೆ ಬೆಳೆಯಲು ಮತ್ತು ಅನ್ವೇಷಿಸಲು ಒಂದು ಅವಕಾಶವಾಗಿ ಬಳಸಬಹುದು. ಅವರು ಭವಿಷ್ಯದ ಗುರಿಗಳನ್ನು ಚರ್ಚಿಸುತ್ತಾರೆ ಮತ್ತು ಪರಸ್ಪರ ಯಶಸ್ಸನ್ನು ಆಚರಿಸುತ್ತಾರೆ. ತಮ್ಮ ಪಾಲುದಾರರೊಂದಿಗೆ ಮುಕ್ತ ಸಂವಹನವನ್ನು ಅಭ್ಯಾಸ ಮಾಡಲು ಸಲಹೆ ನೀಡಲಾಗುತ್ತದೆ. ಕೆಲವು ಏಕವೃಷಭ ರಾಶಿಯವರಿಗೆ ಅನಿರೀಕ್ಷಿತ ಸಂದರ್ಭಗಳು ಅಥವಾ ಭಾವನಾತ್ಮಕ ರಸ್ತೆ ತಡೆಗಳು ತಾತ್ಕಾಲಿಕವಾಗಿ ಅವರ ಪ್ರೀತಿಯ ಹುಡುಕಾಟಕ್ಕೆ ಅಡ್ಡಿಯಾಗಬಹುದು. ಕೌಟುಂಬಿಕ ಸಮಸ್ಯೆಗಳು ಅಥವಾ ಉದ್ವಿಗ್ನತೆಗಳು ಉದ್ಭವಿಸಬಹುದು, ಭಾವನಾತ್ಮಕ ಸಮತೋಲನವನ್ನು ಅಡ್ಡಿಪಡಿಸಬಹುದು. ಅಂತಹ ಸಂದರ್ಭಗಳಲ್ಲಿ ತಾಳ್ಮೆ ಮತ್ತು ಸಹಾನುಭೂತಿಯೊಂದಿಗೆ ಅವರನ್ನು ಸಂಪರ್ಕಿಸಲು ಶಿಫಾರಸು ಮಾಡಲಾಗಿದೆ. ಸಾಮಾನ್ಯ ನೆಲೆಯನ್ನು ಹುಡುಕುವುದು ಮತ್ತು ಕುಟುಂಬದ ಸಾಮರಸ್ಯಕ್ಕೆ ಆದ್ಯತೆ ನೀಡಲು ರಚನಾತ್ಮಕ ಸಂವಾದದಲ್ಲಿ ತೊಡಗಿಸಿಕೊಳ್ಳುವುದು. ವಿಪರೀತ ಸಂದರ್ಭಗಳಲ್ಲಿ ಕೆಲವು ವೃಷಭ ರಾಶಿಯ ವ್ಯಕ್ತಿಗಳು ಮಾರ್ಚ್ನಲ್ಲಿ ತಮ್ಮ ಸಂಬಂಧಗಳಲ್ಲಿ ದಾಂಪತ್ಯ ದ್ರೋಹ ಅಥವಾ ಇತರ ಮಹತ್ವದ ಸವಾಲುಗಳನ್ನು ಎದುರಿಸಬಹುದು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಹೂಡಿಕೆ ಪೋರ್ಟ್ಫೋಲಿಯೋದಲ್ಲಿ ಸಂಭವನೀಯ ಬದಲಾವಣೆಗಳಿಗೆ ಸಿದ್ಧರಾಗಿ. ಸ್ಥಳೀಯರು ಕಾರ್ಯತಂತ್ರಗಳನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಅಪಾಯಗಳನ್ನು ತಗ್ಗಿಸಲು ಮತ್ತು ಹೊಸ ಅವಕಾಶಗಳನ್ನು ಲಾಭ ಮಾಡಿಕೊಳ್ಳಲು ಹೂಡಿಕೆಗಳನ್ನು ವೈವಿಧ್ಯಗೊಳಿಸಲು ಪರಿಗಣಿಸಬೇಕು. ವ್ಯಾಪಾರ ಪಾಲುದಾರರು ಮತ್ತು ಮಧ್ಯಸ್ಥಗಾರರೊಂದಿಗೆ ಮಾತುಕತೆಯಲ್ಲಿ ನಮ್ಯತೆ ಮುಖ್ಯವಾಗಿದೆ. ವ್ಯಾಪಾರ ಕಾರ್ಯಾಚರಣೆಗಳ ಮೇಲೆ ಹಿಡಿತವನ್ನು ಬಿಗಿಗೊಳಿಸಲು ಮಾರ್ಚ್ ಒಂದು ಅವಕಾಶವನ್ನು ಒದಗಿಸುತ್ತದೆ. ದಕ್ಷ ವ್ಯವಸ್ಥೆಗಳನ್ನು ಅಳವಡಿಸಿಕೊಳ್ಳುವುದರಿಂದ ವ್ಯಾಪಾರದ ಕಾರ್ಯಕ್ಷಮತೆಯನ್ನು ಉತ್ತಮಗೊಳಿಸಬಹುದು. ಪಾಲುದಾರರು ಹೂಡಿಕೆದಾರರೊಂದಿಗಿನ ಭಿನ್ನಾಭಿಪ್ರಾಯಗಳು ಅಥವಾ ಘರ್ಷಣೆಗಳು ಸಹ ಸಾಕ್ಷಿಯಾಗಬಹುದು. ರಾಜತಾಂತ್ರಿಕತೆಯೊಂದಿಗೆ ಈ ಸಂದರ್ಭಗಳನ್ನು ಸಮೀಪಿಸಿ ಮತ್ತು ಸಮಸ್ಯೆಗಳನ್ನು ವಿಂಗಡಿಸುವುದರ ಮೇಲೆ ಕೇಂದ್ರೀಕರಿಸಿ. ಈ ಸಂಘರ್ಷಗಳನ್ನು ಪರಿಹರಿಸುವಲ್ಲಿ ಪಾರದರ್ಶಕತೆ ಮತ್ತು ರಾಜಿ ಮನೋಭಾವವು ನಿರ್ಣಾಯಕವಾಗಿರುತ್ತದೆ. ಕಾರ್ಯಾಚರಣೆಯ ವೆಚ್ಚಗಳಲ್ಲಿ ಸಂಭವನೀಯ ಏರಿಕೆ ಅಥವಾ ವ್ಯಾಪಾರಕ್ಕಾಗಿ ಅನಿರೀಕ್ಷಿತ ವೆಚ್ಚಗಳು ಇರಬಹುದು. ವೆಚ್ಚ ಉಳಿತಾಯ ಮತ್ತು ಪರಿಣಾಮಕಾರಿ ಮಾರ್ಕೆಟಿಂಗ್ ತಂತ್ರಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ವೃಷಭ ರಾಶಿಯ ಸ್ಥಳೀಯರು ವ್ಯವಹಾರದಲ್ಲಿ ಯಶಸ್ಸು ಮತ್ತು ಆರ್ಥಿಕ ಸ್ಥಿರತೆಯನ್ನು ಸಾಧಿಸುತ್ತಾರೆ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಒಟ್ಟಾರೆ ವಿತ್ತೀಯ ಒಳಹರಿವಿಗೆ ಸಂಬಂಧಿಸಿದಂತೆ ಮಿಶ್ರ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು.
ರಿಯಲ್ ಎಸ್ಟೇಟ್ ವಿಷಯಗಳಲ್ಲಿನ ಲಾಭವು ಮೇಷರಾಶಿಯ ಸ್ಥಳೀಯರಿಗೆ ಈ ತಿಂಗಳಲ್ಲಿ ನಿಧಿಯ ಹರಿವನ್ನು ನಿರ್ವಹಿಸಲು ಭರವಸೆಯ ಕಿರಣವನ್ನು ನೀಡುತ್ತದೆ. ಆದಾಗ್ಯೂ, ಆರೋಗ್ಯ, ಮಕ್ಕಳು ಮತ್ತು ವಾಹನಗಳ ಕಡೆಗೆ ಸಂಭಾವ್ಯ ವೆಚ್ಚಗಳು ಸಹ ಉಂಟಾಗಬಹುದು. ಹೆಚ್ಚುವರಿಯಾಗಿ, ಸಂಗಾತಿಯ ಪ್ರಭಾವದಿಂದಾಗಿ ಅನಗತ್ಯ ಖರ್ಚು ಸಂಕೀರ್ಣತೆಯನ್ನು ಸೇರಿಸಬಹುದು. ವೃಷಭ ರಾಶಿಯ ಸ್ಥಳೀಯರು ರಿಯಲ್ ಎಸ್ಟೇಟ್ ಮಾತುಕತೆಗಳಿಗೆ ಬಂದಾಗ ಈ ತಿಂಗಳು ಲಾಭದಾಯಕ ಅವಧಿಯಾಗಿದೆ. ಅದು ಆಸ್ತಿಯನ್ನು ಮಾರಾಟ ಮಾಡುತ್ತಿರಲಿ, ಹೊಸದನ್ನು ಸ್ವಾಧೀನಪಡಿಸಿಕೊಳ್ಳುತ್ತಿರಲಿ ಅಥವಾ ನವೀಕರಣಗಳನ್ನು ಮಾಡುತ್ತಿರಲಿ, ಅನುಕೂಲಕರ ಆರ್ಥಿಕ ಫಲಿತಾಂಶಗಳಿಗೆ ಅವಕಾಶಗಳಿವೆ. ಅವರ ನಿಖರವಾದ ಯೋಜನೆ ಮತ್ತು ಪ್ರಾಯೋಗಿಕ ವಿಧಾನಕ್ಕೆ ಬಹುಮಾನ ನೀಡಲಾಗುವುದು. ಇದು ಹೆಚ್ಚಿದ ಲಾಭ ಅಥವಾ ಆಸ್ತಿ ಮೌಲ್ಯಕ್ಕೆ ದಾರಿ ಮಾಡಿಕೊಡಬಹುದು. ಆದಾಗ್ಯೂ, ಇತರ ಪ್ರದೇಶಗಳಲ್ಲಿಯೂ ಅನಿರೀಕ್ಷಿತ ವೆಚ್ಚಗಳು ಬೆಳೆಯಬಹುದು. ಸಂಗಾತಿಗಾಗಿ ಖರ್ಚು ಮಾಡುವಾಗ ಹೆಚ್ಚಿನ ಎಚ್ಚರಿಕೆಯನ್ನು ಸೂಚಿಸಲಾಗುತ್ತದೆ. ಐಷಾರಾಮಿ ವಸ್ತುಗಳ ಬಯಕೆ ಅಥವಾ ಹಠಾತ್ ಖರೀದಿಗಳು ಅನಗತ್ಯ ವೆಚ್ಚಗಳು ಮತ್ತು ತಾತ್ಕಾಲಿಕ ಆರ್ಥಿಕ ಅಡಚಣೆಗಳಿಗೆ ಕಾರಣವಾಗಬಹುದು. ಆರ್ಥಿಕ ಸ್ಥಿರತೆ ಈ ತಿಂಗಳ ಆದ್ಯತೆಯಾಗಿ ಉಳಿದಿದೆ. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ವೃಷಭ ರಾಶಿಯವರಿಗೆ ವೃತ್ತಿ ಮತ್ತು ವೃತ್ತಿಯಲ್ಲಿ ಸಂಕೀರ್ಣ ಸನ್ನಿವೇಶವೂ ಕಂಡುಬರುವ ಸಾಧ್ಯತೆಯಿದೆ. ತಿಂಗಳು ಹೆಚ್ಚುವರಿ ಜವಾಬ್ದಾರಿಯೊಂದಿಗೆ ಪ್ರಾರಂಭವಾಗುತ್ತದೆ. ಇದು ಸ್ಥಳೀಯರ ಕೆಲಸದ ಹೊರೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಇದು ಆರಂಭದಲ್ಲಿ ಸ್ವಲ್ಪ ಅಗಾಧವಾಗಿ ಕಾಣಿಸಬಹುದು. ಈ ತಿಂಗಳ ಅಂತ್ಯದ ವೇಳೆಗೆ ಗುರುತಿಸುವಿಕೆ ಸಾಧ್ಯ. ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆ ಗಮನಕ್ಕೆ ಬರುವುದಿಲ್ಲ. ಸ್ಥಳೀಯರು ಮೇಲಧಿಕಾರಿಗಳಿಂದ ಕೆಲವು ಪ್ರಶಂಸೆ ಮತ್ತು ಮೆಚ್ಚುಗೆಯನ್ನು ನಿರೀಕ್ಷಿಸಬಹುದು. ವೃತ್ತಿಯಲ್ಲಿನ ಒತ್ತಡ ಮತ್ತು ಸ್ಪರ್ಧೆಯ ನಡುವೆ ಗಮನಹರಿಸುವುದು ಮತ್ತು ಶ್ರೇಷ್ಠತೆಗಾಗಿ ಶ್ರಮಿಸುವುದು ನಿರ್ಣಾಯಕ ಅಂಶಗಳಾಗಿವೆ. ಮಾರ್ಚ್ ತಿಂಗಳು ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ವಿದೇಶಿ ಪ್ರಯಾಣಕ್ಕೆ ಅವಕಾಶಗಳನ್ನು ತರಬಹುದು. ಅಂತಾರಾಷ್ಟ್ರೀಯ ಸಮ್ಮೇಳನಗಳು, ತರಬೇತಿ ಕಾರ್ಯಕ್ರಮಗಳು ಅಥವಾ ವ್ಯಾಪಾರ ಪ್ರವಾಸಗಳು ಹೊಸ ನೆಟ್ವರ್ಕ್ಗಳಿಗೆ ಬಾಗಿಲು ತೆರೆಯಬಹುದು ಮತ್ತು ವೃಷಭ ರಾಶಿಯ ಸ್ಥಳೀಯರ ವೃತ್ತಿಪರ ಪರಿಧಿಯನ್ನು ವಿಸ್ತರಿಸಬಹುದು. ವಿಭಿನ್ನ ಸಂಸ್ಕೃತಿಗಳ ಹೊಸ ಜನರೊಂದಿಗೆ ತೊಡಗಿಸಿಕೊಳ್ಳುವುದು ಅವರ ವೃತ್ತಿಪರ ನಡವಳಿಕೆಯ ಮೇಲೆ ಪ್ರಭಾವ ಬೀರಬಹುದು. ಪ್ರಯಾಣ ಮತ್ತು ವಿದೇಶಿ ಸಂಪರ್ಕಗಳಿಂದ ಪಡೆದ ಜ್ಞಾನವು ವೃತ್ತಿಪರ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಆದಾಗ್ಯೂ, ಈ ತಿಂಗಳು ಸ್ಥಳೀಯರೊಳಗೆ ಬೌದ್ಧಿಕ ಹೋರಾಟದ ಕೆಲವು ಕ್ಷಣಗಳನ್ನು ತರಬಹುದು. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಕಿರಿಯ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಮತ್ತು ಪೋಷಕರ ಬೆಂಬಲದ ನೋಟದ ಅಡಿಯಲ್ಲಿ ಮಾರ್ಚ್ ಪ್ರವರ್ಧಮಾನಕ್ಕೆ ಭರವಸೆ ನೀಡುತ್ತದೆ. ಅವರ ಸಮರ್ಪಣೆ ಮತ್ತು ಅಧ್ಯಯನಕ್ಕೆ ನಿಖರವಾದ ವಿಧಾನವನ್ನು ಪುರಸ್ಕರಿಸಲಾಗುತ್ತದೆ. ಇದು ಶೈಕ್ಷಣಿಕ ಉತ್ಕೃಷ್ಟತೆಗೆ ಕಾರಣವಾಗುತ್ತದೆ. ಈ ಪೋಷಣೆಯ ವಾತಾವರಣವು ಅವರ ಆತ್ಮವಿಶ್ವಾಸವನ್ನು ಉತ್ತೇಜಿಸುತ್ತದೆ ಮತ್ತು ಅವರ ಸಂಪೂರ್ಣ ಸಾಮರ್ಥ್ಯವನ್ನು ತಲುಪಲು ಅವರನ್ನು ಪ್ರೇರೇಪಿಸುತ್ತದೆ. ಆದಾಗ್ಯೂ, ಉನ್ನತ ಶಿಕ್ಷಣದಲ್ಲಿರುವವರಿಗೆ ಈ ತಿಂಗಳು ಗಮನ ಮತ್ತು ಗಮನವನ್ನು ಬಯಸುತ್ತದೆ. ಏಕಾಗ್ರತೆಯ ಕೊರತೆಯು ಒಂದು ಸವಾಲನ್ನು ಉಂಟುಮಾಡಬಹುದು. ಇದು ಪ್ರಗತಿಗೆ ಅಡ್ಡಿಯಾಗಬಹುದು. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ವೃಷಭ ರಾಶಿಯ ಸ್ಥಳೀಯರಿಗೆ ಆರೋಗ್ಯವು ಮಾರ್ಚ್ನಲ್ಲಿ ಕೆಲವು ಸಂಭಾವ್ಯ ಸವಾಲುಗಳನ್ನು ಹೊಂದಿದೆ. ಇದು ಪೂರ್ವಭಾವಿ ಕಾಳಜಿಯನ್ನು ಒತ್ತಿ ಹೇಳುತ್ತದೆ. ಮಕ್ಕಳು ಮತ್ತು ಸಂಗಾತಿಯ ಆರೋಗ್ಯ ಸಮಸ್ಯೆಗಳು ಸ್ಥಳೀಯರಿಗೆ ಹತಾಶೆ ಮತ್ತು ಆತಂಕವನ್ನು ಉಂಟುಮಾಡಬಹುದು. ಭಾವನಾತ್ಮಕ ಮಟ್ಟದಲ್ಲಿ ವೃಷಭ ರಾಶಿಯ ಸ್ಥಳೀಯರು ಹಾರ್ಮೋನುಗಳ ಅಸಮತೋಲನವನ್ನು ಅನುಭವಿಸಬಹುದು. ನಿದ್ರಾಭಂಗದ ಜೊತೆಗೆ ಆಯಾಸ ಮತ್ತು ಮೂಡ್ ಸ್ವಿಂಗ್ ಕೂಡ ಇರಬಹುದು.
ಪೂರ್ವಭಾವಿ ರೋಗನಿರ್ಣಯ ಮತ್ತು ನಿರ್ವಹಣೆಯು ಒಟ್ಟಾರೆ ಯೋಗಕ್ಷೇಮವನ್ನು ಸುಧಾರಿಸುತ್ತದೆ. ಮಾರ್ಚ್ ಮಾಸದ ಶುಭ ದಿನಾಂಕಗಳು 1, 2, 3, 9, 10, 11, 12, 19, 20, 21, 22, 23, 24, 27, 28, 29, 30 ಮತ್ತು 31. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಸಕಲ ಲಾಭ ಪಡೆಯಲು ಗುರುವಾರದಂದು ಬೇಳೆಕಾಳು ದಾನ ಮಾಡಿ. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಮಾರ್ಚ್ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.